ತಂಗಾಳಿ ಬೀಸಿದಾಗ ಹೂವಾಯಿತು ಈ ಮನ ಸಂಚಿಕೆ ಮೂವತ್ತಾರು. ಮನೆಯವರೆಲ್ಲರೂ ಆಜ್ಞಾಳಿಗಾಗಿ ಕಾಯುತ್ತಿದ್ದರು. ಮುಕುಂದರವರು ಹಾಗೂ ಅತೃತ್ನ ಕೈ ಹಿಡಿದು ಬಂದಳು ಆಜ್ಞಾ. ಅಳಿಯನಾಗುವವನನ್ನು ಉಪಚರಿಸಿದ ಆಶಾರವರು ಖ್ಯಾತಿಗಾಗಿ ಸುತ್ತಲೂ ಕಣ್ಣಾಡಿಸುತ್ತಿದ್ದ ಅತೃತ್ನನ್ನು ಕಂಡೊಡನೆ, ಚೋಟು ಹೋಗಿ ಅಕ್ಕನನ್ನು ಕರ್ಕೊಂಡು ಬಾ ಎಂದು ಅದ್ವಿಕ್ಗೆ ಹೇಳಿದರು. ಅಕ್ಕ, ಜೂನಿಯರ್ ಪಾಪು ಅವಳ ತಾತ ಮತ್ತು ಅದ್ದು ಬಾವ ಬಂದಿದ್ದಾರೆ ಅದ್ವಿಕ್ ಖುಷಿಯಿಂದ ನುಡಿದಾಗ ಅವನು ಬಾವ ಎಂದದ್ದು ಕೇಳಿ ಅದ್ರತ್ ಬಂದಿದ್ದಾನೆ ಎಂದರಿತಳು. ಸರಿ, ನೀನು ಹೋಗು, ನಾನು ಬರ್ತೀನಿ ಎಂದವಳಿಗೆ ಅವನ ಮುಂದೆ ಹೋಗಿ ನಿಲ್ಲಲು ಯಾಕೋ ಹಿಂಜರಿಕೆ. ಅಂದೇ ಮೊದಲ ಬಾರಿ ಏನೋ ಅವನನ್ನು ನೋಡುವ ಮೊದಲು ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡಿದವಳು ಮುಂಗುರುಳನ್ನು ಹಿಂದಕ್ಕೆ ಸರಿಸಿ ಎಲ್ಲರೂ ಅಲ್ಲಿರುವಾಗ ತಾನೊಬ್ಬಳೇ ಕೋಣೆಯಲ್ಲಿರುವುದು ಸರಿಯಲ್ಲ ಎಂದನಿಸಿ ಅಲ್ಲಿಂದ ಎಲ್ಲರೂ ಇರುವತ್ತ ಬಂದಳು. ಖ್ಯಾತಿಯನ್ನು ಕಣ್ತುಂಬಿಕೊಂಡವ, ಸರ್ ನಾವಿನ್ನು ಹೊರಡ್ತೀವಿ ಎಂದು ಎದ್ದು ನಿಂತ. ತಾನು ಬಂದ ತಕ್ಷಣ ಅವನು ಹೊರಟು ನಿಂತದ್ದು ಅವಳಿಗೆ ಕೋಪ ಬಂದಿತ್ತು. ಮುಕುಂದರವರ ಬಳಿ ಬಂದವಳು, ಮಾವ ಸ್ವಲ್ಪ ಹೊತ್ತು ಇದ್ದು ಹೋಗಿ, ಯಾಕೆಷ್ಟು ಅವಸರ ಎಂದವಳು ಅಪ್ಪಿತಪ್ಪಿಯೂ ಅದ್ರತ್ನ ಕಡೆಗೆ ನೋಟ ಹರಿಸಲಿಲ್ಲ. ಅವನು ಅವಳನ್ನು ಗಮನಿಸುತ್ತಲೇ ಇದ್ದ. ಸಹನಾಳ ಮದುವೆ ಅಲ್ವಾ ಮುಂದಿನ ವಾರ, ಅದಕ್ಕೆ ಅಲ್ಲಿ ಮದುವೆ ಕೆಲಸ ಇರುತ್ತಲ್ವಾ, ಅದಕ್ಕೆ ನಾವಿಬ್ಬರೂ ಅಲ್ಲಿಗೆ ಹೋಗ್ತಿದ್ದೀವಿ ಮುಕುಂದರವರು ನುಡಿದಾಗ ತನ್ನ ಗೆಳತಿಯ ಬಗ್ಗೆ ಅವರಿಗಿರುವ ಕಾಳಜಿ ಕಂಡು ಖುಷಿಯಾಗಿತ್ತವಳಿಗೆ. ತಾನು ಒಬ್ಬಂಟಿ, ತನಗೆ ಒಡಹುಟ್ಟಿದವರು ಯಾರೂ ಇಲ್ಲ ಎಂದು ಎಷ್ಟೋ ಸಾರಿ ಅತ್ತಿದ್ದಾಳೆ ಸಹನ. ಅದ್ರತ್ ಅವಳ ಅಣ್ಣನಾಗಿ ಅವಳ ಬೇಸರವನ್ನು ದೂರವಾಗಿಸಿದ. ಸರಿ ಮಾವ, ಆದರೆ ನಿಮ್ಮ ಕೆಲಸ ಮುಗಿದ ಮೇಲೆ ಬನ್ನಿ ಎಂದು ಪ್ರೀತಿಯಿಂದ ಕರೆದಳು. ಸರಿ ಬರ್ತೀವಿ ಎಂದವರು ಎಲ್ಲರಿಗೂ ಮತ್ತೊಮ್ಮೆ ತಿಳಿಸಿ ಅಲ್ಲಿಂದ ಹೊರಟರೆ ಅವರು ಹೋದತ್ತಲೇ ನೋಡುತ್ತಿದ್ದಳು ಖ್ಯಾತಿ. ಮಮ್ಮಿ ಎಂದು ಆಜ್ಞಾ ಅವಳನ್ನು ತಬ್ಬಿಕೊಂಡಾಗ ಅವಳನ್ನು ಎತ್ತಿಕೊಂಡವಳು, ಬಾ ನಾವು ಆಟ ಆಡೋಣ ಎಂದು ಅದ್ವಿಗ್ನ ಕೋಣೆಯತ್ತ ಕರೆದೊಯ್ದಳು. ಮಗಳಲ್ಲಿ ಕೊಂಚ ಬದಲಾವಣೆಯಾಗಿದೆ ಎಂದು ಅರಿತ ಗೋಪಿನಾಥ್ರವರು, ಆಶಾ ನೋಡಿದ್ಯಾ ಖ್ಯಾತಿಯನ್ನು, ಅದ್ರತ್ ಮಾನ್ಯವರ ಜೊತೆ ಹೇಗೆ ಹೊಂದಿಕೊಳ್ತಿದ್ದಾಳೆ ಅಂತ ಎಂದಾಗ, ಹಾರಿ ಹಾಗೆ ಅವಳು ನನ್ನ ಜೊತೆ ಮೊದಲಿನ ಥರ ಯಾವಾಗ ಮಾತಾಡ್ತಾಳೋ ಅಂತ ಕಾಯ್ತಿದ್ದೀನಿ ಎಂದರು ಬೇಸರದಿಂದ. ಖ್ಯಾತಿ ಅದ್ರತ್ ಜೊತೆ ಮಾತನಾಡದೇ ಇದ್ದುದನ್ನು ಪದ್ಮಾವತಿಯವರು ಗಮನಿಸಿದ್ದರು. ರೀ, ನಮ್ಮ ಪಾಪು ಯಾಕೋ ಈ ಮದುವೆಗೆ ಇನ್ನೂ ಸಂಪೂರ್ಣವಾಗಿ ಒಪ್ಪಲಿಲ್ಲ ಅಂತ ನಂಗನ್ಸುತ್ತೆ. ಅದ್ರತ್ನನ್ನು ಅವಳು ಮಾತಾಡಿಸಲೇ ಇಲ್ಲ. ತಮ್ಮ ಆತಂಕವನ್ನು ಪತಿಯ ಬಳಿ ಹೇಳಿಕೊಂಡರು.
ಪಾಪುಗೆ ಸ್ವಲ್ಪ ಸಮಯ ಬೇಕಲ್ಲ ಎಲ್ಲದಕ್ಕೂ ಹೊಂದಿಕೊಳ್ಳಲು, ಎಲ್ಲ ಸರಿಯಾಗುತ್ತೆ ಪದ್ಮ, ಮಡದಿಯನ್ನು ಸಂತೈಸಿದರು ಲಕ್ಷ್ಮೀಕಾಂತರವರು. ಮಮ್ಮಿ ಎಂದು ಖ್ಯಾತಿಯ ಕೊರಳಿಗೆ ಜೋತು ಬಿದ್ದ ಆಜ್ಞಾಳನ್ನು ನೋಡಿ ನಗತೊಡಗಿದ ಅದ್ವಿಕ್. ಪುಟ್ಟರಾಜ್ಕುಮಾರ, ಯಾಕೆ ನಗ್ತಿದೀಯಾ ಎಂದಳು ಖ್ಯಾತಿ ಅವನ ನಗು ಕಂಡು. ಅಕ್ಕ, ಇವಳು ಯಾಕೆ ನಿನ್ನ ಮಮ್ಮಿ ಅಂತ ಕರೆಯೋದು, ಇವಳು ನಿನ್ನ ಪಾಪುನಾ ಎಂದು ಮತ್ತೆ ನಕ್ಕಾಗ ಆಜ್ಞಾಳಿಗೆ ಅಳು ಬಂತು. ಜೋರಾಗಿ ಅಳುತ್ತಿದ್ದವಳನ್ನು ತನ್ನ ಮಡಿಲಲ್ಲಿ ಕೂರಿಸಿ ಎದೆಗೊರಗಿಸಿದವಳು, ಈ ಪುಟಾಣಿ ನನ್ನ ಪಾಪುನೇ, ಅದಕ್ಕೆ ನನ್ನ ಮಮ್ಮಿ ಅಂತ ಕರೀತಾಳೆ ಅಲ್ವಾ ಪುಟಾಣಿ ಎಂದಳು ಆಜ್ಞಾಳನ್ನು ನೋಡಿ. ತಕ್ಷಣ ಅಳು ನಿಲ್ಲಿಸಿದವಳು, ಹ್ಞೂ ನೀನು ನನ್ನ ಮಮ್ಮಿ, ಮತ್ತು ನೀನು ಕೂಡ ನನ್ನನ್ನು ಬಿಟ್ಟು ದೇವರ ಹತ್ರ ಹೋಗಬೇಡ ಎಂದವಳು ಅವಳನ್ನು ಬಿಗಿಯಾಗಿ ಅಪ್ಪಿದಾಗ ಅವಳ ಬೆನ್ನು ತಟ್ಟಿದಳು ಖ್ಯಾತಿ. ಅವಳು ಬಯಸುತ್ತಿದ್ದ ತಾಯಿಯ ಪ್ರೀತಿ ಖ್ಯಾತಿಯಿಂದ ದೊರಕಿದರಿಂದಲೋ ಏನೋ ಅವಳ ಪ್ರೀತಿಯ ಸ್ಪರ್ಶಕ್ಕೆ, ಅವಳ ಮಮತೆಗೆ ಅವಳ ಬೆನ್ನು ತಟ್ಟುತ್ತಿದ್ದಂತೆ ನಿದ್ದೆಗೆ ಜಾರಿದಳು ಆಜ್ಞಾ. ಹಾಗೆ ಅವಳನ್ನು ಹಾಸಿಗೆಯಲ್ಲಿ ಮಲಗಿಸಿದವಳು ಅವಳ ಹಣೆಗೆ ಮುತ್ತಿಟ್ಟಳು. ಪುಟ್ಟರಾಜ್ಕುಮಾರ, ನಿನ್ ಜಾಣ ಅಲ್ವಾ, ಪುಟಾಣಿಗೆ ನೋವಾಗೋ ಥರ ಮಾತಾಡಬೇಡ ಎಂದಾಗ, ಪಾಪು ಅಕ್ಕ, ಪುಟಾಣಿ ಹೇಗೆ ನಿನಗೆ ಪಾಪು ಆಗ್ತಾಳೆ ಎಂದು ಪ್ರಶ್ನಿಸಿದ. ನೀನು ಆಗಲೇ ಪುಟಾಣಿಯ ಪಪ್ಪನನ್ನು ಬಾವ ಅಂತ ಕರೆದಿಯಲ್ಲ, ಯಾಕೆ ಮರು ಪ್ರಶ್ನಿಸಿದಾಗ, ಅಜ್ಜಿ ಹೇಳಿದರು ಅವರು ನಿನ್ನ ಗಂಡ ಆಗುವವರಂತೆ, ನಾನು ಬಾವ ಅಂತ ಕರಿಬೇಕಂತೆ. ಅಜ್ಜಿ ಹೇಳಿಕೊಟ್ಟಿದ್ದನ್ನು ವರದಿ ಒಪ್ಪಿಸಿದ. ಅವರು ನನ್ನ ಗಂಡ ಅಂದಮೇಲೆ ಪುಟಾಣಿ ನನ್ನ ಪಾಪು ತಾನೆ. ಗಂಡ ಅಂದರೆ? ಅದ್ವಿಕ್ಗೆ ಹೇಗೆ ಅರ್ಥ ಮಾಡಿಸುವುದು ಎಂದು ಯೋಚಿಸಿದವಳು, ನಮ್ಮ ಅಜ್ಜಿ ತಾತ ಇದ್ದಾರಲ್ವಾ, ಅವರು ಗಂಡ ಹೆಂಡತಿ, ಹಾಗೆ ಪಪ್ಪ ಮಮ್ಮಿ ಗಂಡ ಹೆಂಡತಿ, ಪಪ್ಪನ ಹೆಂಡತಿ ಮಮ್ಮಿ, ಮಮ್ಮಿಯ ಗಂಡ ಪಪ್ಪ, ಹಾಗೆ ನನ್ನ ಗಂಡ ಪುಟಾಣಿಯ ಪಪ್ಪ, ಅವರ ಹೆಂಡತಿ ನಾನು. ಆ ಮಾತನ್ನು ಹೇಳಿದಾಗ ಅದಾಗಲೇ ಅವಳ ಹೃದಯದಲ್ಲಿ ಕಚಗುಳಿ ಇಟ್ಟಂತಾಗುತ್ತಿತ್ತು. ನಾನು, ನೀನು, ಸ್ತುತಿಯಕ್ಕ, ನಾವು ಮೂವರು ಪಪ್ಪ ಮಮ್ಮಿಯ ಮಕ್ಕಳು ಅಲ್ವಾ, ಹಾಗೆ ಪುಟಾಣಿ ನನ್ನ ಹಾಗೂ ಅವಳ ಪಪ್ಪನ ಮಗಳು. ತನಗೆ ತೋಚಿದ ರೀತಿಯಲ್ಲಿ ಅವನಿಗೆ ಅರ್ಥ ಮಾಡಿಸಲು ಯತ್ನಿಸಿದಳು. ಅಕ್ಕ, ಹಾಗಾದರೆ ಜೂನಿಯರ್ ಪಾಪು ಇಷ್ಟು ವರ್ಷ ಎಲ್ಲಿದ್ಲು, ನಮ್ಮ ಜೊತೆ ಯಾಕಿರಲಿಲ್ಲ? ಮತ್ತೊಂದು ಪ್ರಶ್ನೆಯನ್ನು ಕೇಳಿದ. ಅವಳ ಪಪ್ಪನ ಜೊತೆ ಇದ್ಲು. ಈ ಪುಟ್ಟ ತಲೆಯಲ್ಲಿ ಎಷ್ಟೊಂದು ಪ್ರಶ್ನೆಗಳಿವೆ ಎಂದು ನಕ್ಕು ನುಡಿದಳು. ಅಕ್ಕ, ಹಾಗಾದರೆ ಇನ್ನೂ ಎರಡು ಪಾಪು ಎಲ್ಲಿ? ಎರಡು ಪಾಪುನಾ? ಅವನ ಪ್ರಶ್ನೆ ಅರ್ಥವಾಗಿರಲಿಲ್ಲ ಅವಳಿಗೆ.
ಅದೇ ಅಕ್ಕ, ಪಪ್ಪ ಮಮ್ಮಿಗೆ ನಾನು ಸೇರಿ ಮೂರು ಮಕ್ಕಳು ಅಲ್ವಾ? ಹಾಗೆ ನಿನಗೆ ಹಾಗೂ ಅದ್ದು ಬಾವಂಗೆ ಮೂರು ಮಕ್ಕಳು ಇರಬೇಕಲ್ವಾ? ಜೂನಿಯರ್ ಪಾಪು ಇಲ್ಲಿದ್ದಾಳೆ, ಇನ್ನಿಬ್ಬರೆಲ್ಲಿ? ಬುದ್ಧಿವಂತನಂತೆ ಪ್ರಶ್ನಿಸಿದರೆ ಅಚ್ಚರಿಗೊಂಡ ಖ್ಯಾತಿ ತನ್ನ ಕಣ್ಣುಗಳ ಗಾತ್ರ ಅಗಲಿಸಿದಳು. ತನ್ನ ಹಾಗೂ ಅದ್ರತ್ನ ಎರಡು ಮಕ್ಕಳನ್ನು ನೆನೆದವಳು ಉಗುಳು ನುಂಗಿದಳು. ಅಕ್ಕ ಹೇಳು ಮತ್ತೊಮ್ಮೆ ಕೇಳಿದಾಗ, ಚೋಟು, ಈ ಟಾಯ್ಸ್ ನೆನಪಿದೆಯಾ ನಿನಗೆ? ನೀನು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ನಡೆಯುವಾಗ ಇದರಲ್ಲಿ ಆಟ ಆಡ್ತಿದ್ದೆ, ಇದು ನಿನ್ನ ಫೇವ್ರೇಟ್ ಆಗಿತ್ತು. ವಿಷಯ ಬದಲಾಯಿಸಲು ಯತ್ನಿಸಿದಳು ಖ್ಯಾತಿ. ಅವಳು ತೋರಿಸಿದ ಆಟಿಕೆಯತ್ತ ನೋಡಿದವನ ಗಮನ ಅತ್ತ ಹರಿಯಿತು. ಅದರ ಜೊತೆ ಆಟವಾಡತೊಡಗಿದ. ಉಫ್, ಈ ಹುಡುಗ ಅದೇನೆಲ್ಲ ಪ್ರಶ್ನೆ ಕೇಳ್ತಾನು ಎಂದುಕೊಂಡವಳು ಪುಟ್ಟ ಆಜ್ಞಾಳನ್ನೇ ನೋಡುತ್ತಾ ಕುಳಿತಳು. ಎಷ್ಟು ಮುದ್ದಾಗಿದೆಯಾ ಪುಟಾಣಿ, ನಿನ್ನನ್ನು ಮೊದಲನೇ ಸಾರಿ ನೋಡಿದಾಗಲೇ ತುಂಬ ಪರಿಚಯವಿರುವ ಮುಖ ಅಂತ ಅನಿಸ್ತಿತ್ತು ನನಗೆ. ನಿನ್ನ ಪಪ್ಪನನ್ನು ನೋಡಿದ ಮೇಲೆ ಗೊತ್ತಾಯಿತು ನಿನ್ನ ಮುಖ ಯಾರನ್ನು ಹೋಲುತ್ತದೆ ಅಂತ. ನಾನು ನಿನ್ನನ್ನು ಹೆತ್ತವಳಲ್ಲ ಬಂಗಾರಿ, ಆದರೂ ನನ್ನಿಂದ ಆಗುವಷ್ಟು ನಿನಗೆ ನಿಮ್ಮಮ್ಮನ ನೆನಪು ಬಾರದ ಹಾಗೆ ನೋಡಿಕೊಳ್ಳುವೆ ಎಂದುಕೊಂಡು ಅವಳ ತಲೆ ಸವರಿದಳು. ನಿದ್ದೆಯಲ್ಲಿ ನಗುತ್ತಿದ್ದವಳನ್ನು ಕಂಡು ತಾನು ನಕ್ಕಳು. ಸ್ವಲ್ಪ ಹೊತ್ತಿನ ನಂತರ ಎಚ್ಚರಗೊಂಡವಳ ಮುಖದಲ್ಲಿ ಚಂದದ ನಗುವಿತ್ತು. ಮಮ್ಮಿ ಮುದ್ದಾಗಿ ಕೂಗಿದವಳು ತನ್ನ ತೋಳುಗಳನ್ನು ಮುಂದಕ್ಕೆ ಚಾಚಿದಾಗ ಅವಳನ್ನು ಎತ್ತಿಕೊಂಡಳು ಖ್ಯಾತಿ. ನಿದ್ದೆ ಚೆನ್ನಾಗಾಯ್ತಾ ಪುಟಾಣಿ? ಹ್ಞೂ ಮಮ್ಮಿ ಎಂದು ಅವಳ ಎದೆಗೊರಗಿದವಳು ಹಾಗೆ ಅವಳನ್ನು ಅಪ್ಪಿಕೊಂಡಳು. ಅವಳ ಮಾತು ಕೇಳಿದ ಅದ್ವಿಕ್ ತನ್ನ ಆಟಿಕೆಯನ್ನು ಪಕ್ಕಕ್ಕಿಟ್ಟು ಆಜ್ಞಾಳ ಬಳಿ ಬಂದ. ಜೂನಿಯರ್ ಪಾಪು, ಆಟ ಆಡೋಣವಾ ಕೇಳಿದ. ಚೋಟು ಅಣ್ಣ, ನಾನು ಡ್ರಾಯಿಂಗ್ ಮಾಡಬೇಕು, ನನಗೆ ಡ್ರಾಯಿಂಗ್ ಬುಕ್ ಕೊಡ್ತೀಯಾ ಎಂದಾಗ ಅವನು ತನ್ನ ಡ್ರಾಯಿಂಗ್ ಬುಕ್ ಅವಳ ಕೈಗಿಟ್ಟ. ಚಂದದ ನಗು ಬೀರಿದವಳೇ ತನ್ನ ಮನದಲ್ಲಿದ್ದ ಚಿತ್ರವನ್ನು ಬಿಡಿಸತೊಡಗಿದಳು. ಒಬ್ಬಳೇ ಕುಳಿತು ಬೇಸರವಾಗಿದ್ದ ಸ್ತುತಿ ಅವರ ಬಳಿ ಬಂದವಳೇ ಹಾಯ್ ಆಜ್ಞಾ ಎಂದಳು ನಗುತ್ತಾ. ಹಾಯ್ ಅಕ್ಕ ಎಂದವಳ ಗಮನಪೂರ್ತಿ ತಾನು ಬಿಡಿಸುವ ಚಿತ್ರದ ಮೇಲಿತ್ತು. ಏನು ಚಿತ್ರ ಬಿಡಿಸ್ತಿದೀಯಾ ಎಂದು ಪ್ರಶ್ನಿಸಿದ ಸ್ತುತಿ ಅವಳ ಡ್ರಾಯಿಂಗ್ ಬುಕ್ ನೋಡಲು ಹತ್ತಿರ ಬಂದಾಗ, ಪ್ಲೀಸ್ ಅಕ್ಕ, ಡಿಸ್ಟರ್ಬ್ ಮಾಡಬೇಡ, ನಾನು ಈ ಡ್ರಾಯಿಂಗ್ ಕಂಪ್ಲೀಟ್ ಮಾಡಬೇಕು ಎಂದವಳು ತನ್ನ ಗಮನವನ್ನು ಚಿತ್ರ ಬಿಡಿಸುವತ್ತ ಹರಿಸಿದರೆ ಸ್ತುತಿಗೆ ಅವಮಾನವಾದಂತಾಯಿತು. ಅಕ್ಕ, ಊಟ ರೆಡಿಯಾಗಿದೆ, ಎಲ್ಲರೂ ಬರಬೇಕಂತೆ ಮಮ್ಮಿ ಹೇಳಿದರು ಎಂದಳು ಸ್ತುತಿ. ಪುಟಾಣಿ, ಊಟ ಮಾಡೋಣವಾ ಖ್ಯಾತಿ ಕೇಳಿದಾಗ, ನಾನು ಈ ಡ್ರಾಯಿಂಗ್ ಕಂಪ್ಲೀಟ್ ಮಾಡಿದ ಮೇಲೇ ಊಟ ಮಾಡೋದು ಮಮ್ಮಿ ಎಂದಳು.
ಪುಟ್ಟರಾಜ್ಕುಮಾರ, ನೀನು ಸ್ತುತಿಯಕ್ಕನ ಜೊತೆ ಹೋಗಿ ಊಟ ಮಾಡು, ನಾನು ಪುಟಾಣಿ ಆಮೇಲೆ ಬರ್ತೀವಿ ಎಂದಾಗ ಅದಾಗಲೇ ಹಸಿವಾಗುತ್ತಿದ್ದುದರಿಂದ ಸ್ತುತಿಯ ಜೊತೆ ಹೊರಟನವ. ಆಜ್ಞಾ ತನ್ನ ಚಿತ್ರವನ್ನು ಪೂರ್ತಿಗೊಳಿಸಿ ಖ್ಯಾತಿಗೆ ತೋರಿಸಿದಾಗ ಭಾವುಕಳಾದವಳು ಅವಳನ್ನು ತಬ್ಬಿಕೊಂಡಳು. ತಾಯಿ ಹಾಗೂ ಮಗುವಿನ ಚಿತ್ರವನ್ನು ಬಿಡಿಸಿದ್ದಳು ಆಜ್ಞಾ. ಆ ಚಿತ್ರವನ್ನು ನೋಡಿ ಖ್ಯಾತಿಗೆ ತುಂಬ ಖುಷಿಯಾಗಿತ್ತು. ಆಜ್ಞಾ ಅವಳಿಗೆ ತುಂಬ ಪ್ರಾಮುಖ್ಯತೆ ಕೊಡುತ್ತಿದ್ದಾಳೆ ಎಂದು ಅರಿವಾಗಿತ್ತು. ಮುಂದುವರಿಯುವುದು.